ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪನೋಪನೋ ಹೀಲರ್ ಮತ್ತು ಲೈಫ್ ಕೋಚ್. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಈಗಾಗ್ಲೇ ಸೋಮವಾರ ಬುದ್ಧ ಪೌರ್ಣಮಿ ಇದೆ, ಹುಣ್ಣಿಮೆ ಇದೆ. ಅದರಲ್ಲಿ ಬುದ್ಧ ಹುಣ್ಣಿಮೆ ಇದೆ, ಬುದ್ಧ ಪೌರ್ಣಮಿ. ಸೊ ಈ ಬುದ್ಧ ಪೌರ್ಣಮಿಯ ವಿಶೇಷತೆಗಳೇನು ಅದೆಲ್ಲ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ನಾವು ಬರೀ ಇವಾಗ ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡ್ಕೊಳ್ಳೋಣ. ಯೂನಿವರ್ಸ್ ಅಲ್ಲಿ ಯಾವಾಗೆಲ್ಲ ವೈಬ್ರೇಷನ್ ಹೈ ಆಗಿರುತ್ತೆ ಅವಾಗ ನಮ್ಗೇನ್ ಕೆಲ್ಸ? ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು. ಸೊ ಈ ಬುದ್ಧ ಹುಣ್ಣಿಮೆಗೆ ಇವತ್ತಿಂದಾನೇ ಯೂನಿವರ್ಸ್ ಅಲ್ಲಿ ಸಿಕ್ಕಾಪಟ್ಟೆ ಹೈ ವೈಬ್ರೇಷನ್ ಇದೆ. ನಿಮ್ಗೆಲ್ಲ ಎಲ್ಲಾ ಕಡೆ ನೀವು ರಿಪಿಟೇಟಿವ್ ನಂಬರ್ಸ್ ನೋಡ್ತಾ ಇರ್ತೀರಾ, ಪುಕ್ಕಗಳು ನೋಡ್ತಾ ಇರ್ತೀರಾ, ಚಿಟ್ಟೆಗಳು ನೋಡ್ತಿರ್ತೀರಾ, ನೀವ್ ಏನ್ ಮನ್ಸಲ್ಲಿ ಅನ್ಕೋತಿರ್ತೀರಾ ಅದೇ ನಡೀತಾ ಇರುತ್ತೆ. ಇದೆಲ್ಲ ಆಗೋದು ಯಾವಾಗ? ಯೂನಿವರ್ಸ್ ಅಲ್ಲಿ ವೈಬ್ರೇಷನ್ ಹೈ ಆಗಿದ್ದಾಗ. ಸೊ ಈಗ ಹೈ ಆಗಿದೆ ಯೂನಿವರ್ಸ್ ಅಲ್ಲಿ ವೈಬ್ರೇಷನ್. ಬನ್ನಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಣ. ಫಸ್ಟ್ ಆಫ್ ಆಲ್, ಇವಾಗ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕಂದ್ರೆ ನಿಮ್ಮಲ್ಲಿ ಯಾವ ನೆಗೆಟಿವ್ ಥಾಟ್ಸ್ ಇರಬಾರ್ದು, ಯಾವ ಲಿಮಿಟಿಂಗ್ ಬಿಲೀಫ್ಸ್ ಇರಬಾರ್ದು. ಫಸ್ಟ್ ಅದನ್ನು ತೆಗಿಯೋಣ. ಒಂದು ಪೇಪರ್ ತಗೊಳ್ಳಿ. ಒಂದು ಪೇಪರ್ ತಗೊಂಡು ನಿಮ್ಮಲ್ಲಿರೋ, ಇದು ಯಾವತ್ ಮಾಡ್ಬೇಕು? ಸೋಮವಾರ, ಹುಣ್ಣಿಮೆ ದಿನ ಮಾಡ್ಬೇಕು. ಸೊ ಹುಣ್ಣಿಮೆ ದಿನ ಏನ್ ಮಾಡಿ, ಒಂದು ಪೇಪರ್ ತಗೊಂಡು ನಿಮ್ಮಲ್ಲಿರೋ ನೆಗೆಟಿವಿಟಿ ಎಲ್ಲ ಆಸ್ it is ಬರೀರಿ. ನನ್ಗೆ ಯಾವಾಗ್ಲೂ ಕೋಪ ಬರುತ್ತೆ, ಎಷ್ಟು ಸಂಪಾದನೆ ಮಾಡಿದ್ರು ಹಣ ಉಳಿಯಲ್ಲ, ಹಣ ಸಂಪಾದನೆ ಮಾಡೋದೇ ಕಷ್ಟ, ಈ ರೀತಿ ನಿಮ್ಮಲ್ಲಿ ಏನೇನಿದೆಯೋ ನೆಗೆಟಿವ್ ಥಾಟ್ಸ್ ಎಲ್ಲ ಆಸ್ it is ಬರೀರಿ. ಬರೆದು ಇಟ್ಕೊಳ್ಳಿ. ಇನ್ನೊಂದು ಪೇಪರ್ ಅಲ್ಲಿ ಪಾಸಿಟಿವ್ ಆಗಿ ಇವಾಗ ಏನೇನ್ ಬರ್ದಿದ್ದೀರಾ ನೆಗೆಟಿವ್ ಆಗಿ, ಅದಕ್ಕೆ ಆಪೋಸಿಟ್ ಆಗಿ ಪಾಸಿಟಿವ್ ಆಗಿ ಬರ್ಕೊಳ್ಳಿ. ಹಣ ಸಂಪಾದನೆ ಮಾಡೋದು ನನ್ಗೆ ತುಂಬಾ ಸುಲಭ, ನಾನ್ ಯಾವಾಗ್ಲೂ ಪ್ರಶಾಂತವಾಗಿದ್ದೀನಿ, ಈ ತರ ಪ್ರೆಸೆಂಟ್ ಟೆನ್ಸ್ ಅಲ್ಲೇ ಬರ್ಕೊಳ್ಳಿ. ಈಗ ನೆಗೆಟಿವ್ ಆಗಿ ಬರ್ದಿರೋದನ್ನ ಸುಟ್ಟು ಬಿಟ್ಟು ಆ ಬೂದಿನ ತಗೊಂಡು ಹೋಗಿ ಟಾಯ್ಲೆಟ್ ಅಲ್ಲಿ ಹಾಕಿ ಫ್ಲಶ್ ಮಾಡಿ. ಆಮೇಲೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅನ್ನ ಶುರು ಮಾಡೋಕೆ ಸೋಮವಾರ ಸಂಜೆ 6 ಗಂಟೆಯ ನಂತರ ಮಾಡಿ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ನ. ಒಂದು ದೀಪ ಅಥವಾ ಕ್ಯಾಂಡಲ್ ಹಚ್ಕೊಂಡು ಕುತ್ಕೊಳ್ಳಿ. ಒಂದು ಗಾಜಿನ ಲೋಟದಲ್ಲಿ ನೀರು ಇಟ್ಕೊಳ್ಳಿ. ಈಗ ಪಾಸಿಟಿವ್ ಆಗಿ ಬರ್ದಿರೋ ಆ ಅಫರ್ಮೇಶನ್ಸ್ ಏನಿದೆ ಅದನ್ನ ತಗೊಳ್ಳಿ. ಇನ್ನೊಂದು ಪೇಪರ್ ತಗೊಂಡು 25ರಿಂದ 30 ಗ್ರಾಟಿಟ್ಯೂಡ್ಸ್ ನ ಬರ್ಕೊಳ್ಳಿ. ಗ್ರಾಟಿಟ್ಯೂಡ್ ಅಂದ್ರೆ ಏನು? ಕೃತಜ್ಞತೆಗಳು. ನಿಮ್ಮ ಲೈಫಲ್ಲಿ ಎಷ್ಟೆಲ್ಲ ಇಂಪಾರ್ಟೆಂಟ್ ವ್ಯಕ್ತಿಗಳಿರ್ತಾರೆ ಅಥವಾ ನಿಮ್ಮ ಎಷ್ಟೆಲ್ಲ ಇಂಪಾರ್ಟೆಂಟ್ ವಸ್ತುಗಳಿರುತ್ತೆ, ಅದಕ್ಕೆಲ್ಲ ಗ್ರಾಟಿಟ್ಯೂಡ್ಸ್ ಅನ್ನ ಬರ್ಕೊಳ್ಳಿ, ಧನ್ಯವಾದಗಳನ್ನ ಬರ್ಕೊಳ್ಳಿ. ಬರ್ಕೊಂಡು ಧ್ಯಾನ ಮಾಡ್ಬೇಕೀಗ. ಆ ಎರಡು ಪೇಪರ್ಸ್ ಅನ್ನ ಫೋಲ್ಡ್ ಮಾಡಿ ಗಾಜಿನ ಗ್ಲಾಸ್ ಇಟ್ಟಿದ್ದೀರಲ್ಲ ನೀರು, ಅದ್ರ ಕೆಳಗಡೆ ನೀರ್ ಇಟ್ಕೊಳ್ಳಿ. ನೀರ್ ಕೆಳಗಡೆ ಈ ಪೇಪರ್ಸ್ ಅನ್ನ ಇಟ್ಬಿಡಿ. ಪೇಪರ್ಸ್ ಇಟ್ಬಿಟ್ಟು ಹುಣ್ಣಿಮೆಯ ಧ್ಯಾನವನ್ನ ಮಾಡಿ. ಹುಣ್ಣಿಮೆಯ ಧ್ಯಾನವನ್ನ ಅವತ್ತಿನ ದಿನ ಮಾತ್ರ ಅಲ್ಲ, ಇವತ್ತಿಂದ ಬುಧವಾರವರೆಗೂ ಕೂಡ ಮಾಡಿ. ಯಾಕಂದ್ರೆ ಯೂನಿವರ್ಸ್ ಅಲ್ಲಿ ವೈಬ್ರೇಷನ್ ಸಿಕ್ಕಾಪಟ್ಟೆ ಹೈ ಇದೆ, ಹಾಗಾಗಿ ಅದರ ಎಫೆಕ್ಟ್ ನಿಮ್ಗೆ ಸಿಗುತ್ತೆ. ಸೊ ಹುಣ್ಣಿಮೆಯ ಧ್ಯಾನ ಮಾಡಿ.
ಧ್ಯಾನ ಮಾಡ್ಬಿಟ್ಟು ಆಮೇಲೆ ಧ್ಯಾನ ಆದ್ಮೇಲೆ ಹಾಗೆ ಕಣ್ಣು ಮುಚ್ಕೊಂಡು ಕಣ್ ತೆಗಿಬೇಡಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಏನೇನ್ ಗೋಲ್ಸ್ ಇದೆ, ನಿಮಗೆ ಏನೇನ್ ಬೇಕು ಅದೆಲ್ಲ ಸಿಕ್ಕಿರೋ ಹಾಗೆ, ನೀವು ಯಾರ ಜೊತೆನೂ ನಿಮ್ಮ ಖುಷಿಯನ್ನ ಹಂಚ್ಕೋತಾ ಇರೋ ಹಾಗೆ ನೀವು ವಿಜುವಲೈಸೇಷನ್ ಮಾಡ್ಕೊಳ್ಳಿ. ವಿಜುವಲೈಸೇಷನ್ ಮಾಡ್ಕೊಂಡ ನಂತರ ಆ ಎರಡು ಪೇಪರ್ಸ್ ಅನ್ನ ಆ ದೀಪ ಅಥವಾ ಕ್ಯಾಂಡಲ್ ಅಲ್ಲಿ ಬರ್ನ್ ಮಾಡಿ ಆ ಬೂದಿನ ತಗೊಂಡು ಹೀಗೆ ಆಕಾಶಕ್ಕೆ ತೋರಿಸಿ ಉಫ್ ಅಂತ ಓದ್ಬಿಟ್ಟು thank you universe ಅಂತ ಹೇಳ್ಕೊಂಡು, ಈಗ ನೀರೇನ್ ಮಾಡ್ತಿದೆ, ಆ ನೀರು ನೀವಿಷ್ಟೊತ್ತು ಮಾಡಿದ ಮೆಡಿಟೇಷನ್ ಮತ್ತೆ ನೀವಿಷ್ಟೊತ್ತು ಅಂದ್ರೆ ಇದು ಧನ್ಯವಾದಗಳನ್ನು ಬರ್ಕೊಂಡ್ರಿ, ಗ್ರಾಟಿಟ್ಯೂಡ್ಸ್ ಅದು ಎಲ್ಲ ಹೀರ್ಕೊಂಡಿದೆ, ವಿಜುವಲೈಸೇಷನ್ ಎಲ್ಲ ಹೀರ್ಕೊಂಡಿದೆ. ಅದು ಮಾತ್ರ ಅಲ್ಲ, ಯೂನಿವರ್ಸ್ ಅಲ್ಲಿ ಇರುವಂತ ಅದ್ಭುತವಾದ ಎನರ್ಜಿನ ಕೂಡ ಹೀರ್ಕೊಂಡಿದೆ. ಸೊ ಪವರ್ಫುಲ್ ವಾಟರ್ ಆಗಿದೆ. ಈ ಪವರ್ಫುಲ್ ವಾಟರ್ನ ತಗೊಂಡು ಯೂನಿವರ್ಸ್ಗೆ ಧನ್ಯವಾದಗಳನ್ನ ಮನಸಾರೆ ಹೇಳ್ಕೊತಾ ಕುಡಿದ್ಬಿಡಿ. ಆಮೇಲೆ ಫಸ್ಟ್ ಆಫ್ ಆಲ್ ನಾವು ದೀಪ ಯಾಕೆ ಇಡ್ತೀವಿ ಅಂದ್ರೆ, ಈ ಬೆಂಕಿ ಅನ್ನೋದು ಕ್ಲೆನ್ಸಿಂಗ್ ಏಜೆಂಟ್. ನಮ್ಮ ಮುಂದೆ ಇದ್ದಾಗ ನಮ್ಮ ದೇಹದ ಸುತ್ತ ಇರುವಂತ ಈ ಆರಾನ ಕ್ಲೆನ್ಸ್ ಮಾಡತ್ತೆ ಅದು. ಹಾಗಾಗಿ ದೀಪದ ಬೆಳಕಲ್ಲಿ ನಾವು ಇದನ್ನ ಮಾಡ್ತೀವಿ. ಪ್ರಶಾಂತವಾಗಿ ಯಾರು ಡಿಸ್ಟರ್ಬ್ ಮಾಡದೇ ಇರೋ ಜಾಗದಲ್ಲಿ ಕುತ್ಕೊಂಡು, ಮನೆ ಒಳಗ್ ಬೇಕಾದ್ರೂ ಕುತ್ಕೋಬಹುದು, ಮನೆ ಹೊರಗ್ ಬೇಕಾದ್ರೂ ಕುತ್ಕೋಬಹುದು. ಆಮೇಲೆ ಮುಖ್ಯವಾಗಿ ಯಾವತ್ತಿನ ದಿನ ನೀವೇನ್ ಮಾಡಿ, ಯಾರಿಗಾದ್ರೂ ಸೋಮವಾರ ಬೆಳಿಗ್ಗೆಯಿಂದ ರಾತ್ರಿ ಒಳಗೆ ಯಾರಿಗಾದ್ರೂ ಬಿಳಿದು ಏನಾದ್ರೂ ಒಂದು ದಾನ ಕೊಡಿ, ತುಂಬಾ ಒಳ್ಳೇದಾಗತ್ತೆ ನಿಮ್ಗೆ. ಹಾಲು ಕೊಡ್ಬೋದು ಯಾರಿಗಾದ್ರೂ, ರೋಡಲ್ಲಿ ಯಾರೋ ಬಡ ಮಕ್ಳು ಇರ್ತಾರಲ್ಲ, ಅಂತವ್ರು ಕೆಲಸ ಮಾಡೋರು ಅಂತವ್ರಿಗೆಲ್ಲ ಹಾಲು ಕೊಡ್ಬೋದು, ಮೊಸರು ಕೊಡ್ಬೋದು, ಅಕ್ಕಿ ಕೊಡ್ಬೋದು, ಸಕ್ಕರೆ ಕೊಡ್ಬೋದು, ಬಿಳಿದ್ ಯಾವ್ದಾದ್ರು ಬಟ್ಟೆಗಳನ್ನ ಕೊಡ್ಬೋದು ನೀವು, ಶರ್ಟ್ ಅಥವಾ ಡ್ರೆಸ್, ಸ್ಯಾರಿ ಅಥವಾ ಏನೋ ಒಂದು. ಸೊ ಬಿಳಿದ್ ಏನಾದ್ರೂ ಇದ್ರೆ ಅದನ್ನ ದಾನ ಅಂತ ಕೊಡಿ. ಆ ಕೊಡುವಾಗ ನಿಮ್ಮ ಎನರ್ಜಿ ಹೇಗಿದೆ ನೋಡ್ಕೊಳ್ಳಿ, ಖುಷಿಯಿಂದ ಕೊಡಿ. ಯಾಕೆಂದ್ರೆ ನೀವೇನ್ ಕೊಡ್ತೀರೋ ಅದಕ್ಕೆ ದುಪ್ಪಟ್ಟಾಗಿ ನಿಮ್ಗೆ ಅಬಂಡೆನ್ಸ್ ಬರುತ್ತೆ. ಹಾಗಾಗಿ ಖುಷಿಯಿಂದ ಕೊಡಿ. Thank you universe, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಅಂತ ಅನ್ಕೊಂಡು ಖುಷಿಯಿಂದ ಕೊಡಿ. ಇವತ್ತಿಂದ ಬುಧವಾರದವರೆಗೆ ಯಾವುದೇ ನೆಗೆಟಿವ್ ಎಮೋಷನ್ ಇಟ್ಕೋಬೇಡಿ. ಖುಷಿಯಾಗಿರಿ, ಪ್ರಶಾಂತವಾಗಿರಿ. ಆ ಹುಣ್ಣಿಮೆ ಮೆಡಿಟೇಷನ್ ಲಿಂಕ್ ನಾನು ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ದಿನಾ ಮಾಡಿ ಆ ಮೆಡಿಟೇಷನ್, ಆದಷ್ಟು ಜಾಸ್ತಿ ಮೆಡಿಟೇಷನ್ ಮಾಡಿ. ಸೋಮವಾರ ಅಂತೂ ಸ್ವಲ್ಪ ಕಡಿಮೆನೆ ಮಾತಾಡಿ ದಿನಾ ಮಾತಾಡೋಕ್ಕಿಂತ. ಯಾಕೆಂದ್ರೆ ನಾವು ಮಾತಾಡ್ತಾ ಇದ್ದಷ್ಟು ಮನಸ್ಸಿನಲ್ಲಿ ಮಾತುಗಳೆಲ್ಲ ಹೊರಗ್ ಬಂದ್ಬಿಡುತ್ತೆ, ನಮ್ಮನ್ನ ಮೀರಿ ಬಂದ್ಬಿಡುತ್ತೆ ಒಂದೊಂದ್ಸಲ ನೆಗೆಟಿವಿಟಿ. ಆದಷ್ಟು ಸೈಲೆಂಟ್ ಆಗಿದ್ದು ಸೆಲ್ಫ್ ಟಾಕ್ ಮಾಡ್ಕೋಬೋದಾ? ಯೂನಿವರ್ಸ್ ಜೊತೆ ಎಷ್ಟೆಲ್ಲ ಮಾತಾಡ್ಕೋಬಹುದು ನಮ್ಮಲ್ಲೇ ನಾವು. ಸೊ ಆ ತರ ಖುಷಿಯಾಗಿ ಪ್ರಶಾಂತವಾಗಿರಿ. ನಿಮಗೇನ್ ಬೇಕೋ ಎಲ್ಲ ನಿಮ್ಗೆ ಖಂಡಿತ ಸಿಗುತ್ತೆ. ಆದ್ರೆ ಈ ಹುಣ್ಣಿಮೆ ಟೈಮಲ್ಲಿ ಮಾತ್ರ ಪಾಸಿಟಿವ್ ಆಗಿದ್ಬಿಟ್ಟು ಅದಾದ್ಮೇಲೆ ವೈಬ್ರೇಷನ್ ಕಡಿಮೆ ಆಯ್ತು ಅಂತ ಹೇಳಿ ನೀವು ಮತ್ತೆ ನಿಮ್ಮ ಹಳೆ ಚಟಕ್ಕೆ ಅಂದ್ರೆ ನೆಗೆಟಿವಿಟಿಗೆ ಹೋಗ್ಬಿಟ್ರೆ ಹೋಯ್ತು, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬರಲ್ಲ. ಸೊ ಹುಷಾರು. ನಿಮ್ಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬೇಕು ಅಂದ್ರೆ ಯಾವಾಗ್ಲೂ ಪಾಸಿಟಿವ್ ಆಗಿರಿ, ಯಾವಾಗ್ಲೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಪ್ರಾಬ್ಲಮ್ಸ್ ಇದ್ರೂ ಪರವಾಗಿಲ್ಲ, ಯಾಕೆಂದ್ರೆ ಪ್ರಾಬ್ಲಮ್ಸ್ ಇರೋದಕ್ಕೆ ನೀವು ಆತರ ಇರ್ಬೇಕು. ಅವಾಗ್ಲೇ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗೋದು, ಅವಾಗ್ಲೇ ನಿಮ್ಗೆ ಏನ್ ಬೇಕೋ ಅದು ನಿಮ್ಗೆ ಸಿಗುತ್ತೆ. ಸೊ ಈ ಮ್ಯಾನಿಫೆಸ್ಟೇಷನ್ ನ ಮಾಡ್ಕೊಳ್ಳಿ ಎಲ್ರು. ಮಾಡ್ಕೊಂಡು ನಿಮಗೆ ಏನ್ ಬೇಕೋ ಅದನ್ನ ನೀವು ಪಡ್ಕೊಂಡು ಎಲ್ರು ತುಂಬಾ ಖುಷಿ ಖುಷಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಮತ್ತೆ ಅಷ್ಟೈಶ್ವರ್ಯಗಳನ್ನ ಪಡ್ಕೋಬೇಕು ಅಂತ ನಾನು ಯೂನಿವರ್ಸ್ ಅಲ್ಲಿ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಅಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Love you all.